ವಿರುದ್ಧಾರ್ಥಕ ಪದಗಳು. 51. ಒಣ ಹಸಿ, ಒಣ ಹಸಿ. 52. ಶ್ರೇಷ್ಠ ಕನಿಷ್ಠ, ಶ್ರೇಷ್ಠ ಕನಿಷ್ಠ. 53. ಊರ್ಜಿತ ಅನೂರ್ಜಿತ, ಊರ್ಜಿತ ಅನೂರ್ಜಿತ. 54. ಪೂರ್ಣ ಅಪೂರ್ಣ, ಪೂರ್ಣ ಅಪೂರ್ಣ. 55. ಯಶಸ್ವಿ ಅಪಯಶಸ್ವಿ, ಯಶಸ್ವಿ ಅಪಯಶಸ್ವಿ. 56. ಸಂಕೋಚ ನಿಸ್ಸಂಕೋಚ, ಸಂಕೋಚ ನಿಸ್ಸಂಕೋಚ. 57. ಸದುಪಯೋಗ ದುರುಪಯೋಗ, ಸದುಪಯೋಗ ದುರುಪಯೋಗ. 58. ಸಜ್ಜನ ದುರ್ಜನ, ಸಜ್ಜನ ದುರ್ಜನ. 59. ವಾಸ್ತವ ಅವಾಸ್ತವ, ವಾಸ್ತವ ಅವಾಸ್ತವ. 60. ಸಂಶಯ ನಿಸ್ಸಂಶಯ, ಸಂಶಯ ನಿಸ್ಸಂಶಯ. 61. ವೀರ ಹೇಡಿ, ವೀರ ಹೇಡಿ. 62. ವೇಳೆ ಅವೇಳೆ, ವೇಳೆ ಅವೇಳೆ. 63. ಶಿಷ್ಟ ದುಷ್ಟ, ಶಿಷ್ಟ ದುಷ್ಟ. 64. ಅರ್ಥ ಅನರ್ಥ, ಅರ್ಥ ಅನರ್ಥ. 65. ಬಲ ದುರ್ಬಲ, ಬಲ ದುರ್ಬಲ. 66. ಅದೃಷ್ಟ ದುರಾದೃಷ್ಟ, ಅದೃಷ್ಟ ದುರಾದೃಷ್ಟ. 67. ಇಂಚರ ಕರ್ಕಶ, ಇಂಚರ ಕರ್ಕಶ. 68. ಅಭ್ಯಾಸ ದುರಭ್ಯಾಸ, ಅಭ್ಯಾಸ ದುರಭ್ಯಾಸ. 69. ಅಪೇಕ್ಷೆ ಅನಪೇಕ್ಷೆ, ಅಪೇಕ್ಷೆ ಅನಪೇಕ್ಷೆ. 70. ಸಹಿತ ರಹಿತ, ಸಹಿತ ರಹಿತ. 71. ಸುದಿನ ದುರ್ದಿನ, ಸುದಿನ ದುರ್ದಿನ. 72. ಸಂಧ್ಯಾಕಾಲ ಪ್ರಾತಃಕಾಲ, ಸಂಧ್ಯಾಕಾಲ ಪ್ರಾತಃಕಾಲ. 73. ಸದ್ಭಾವನೆ ದುರ್ಭಾವನೆ, ಸದ್ಭಾವನೆ ದುರ್ಭಾವನೆ. 74. ಘೋಷ ಅಘೋಷ, ಘೋಷ ಅಘೋಷ. 75. ವಿನಿಯೋಗ ದುರ್ವಿನಿಯೋಗ, ವಿನಿಯೋಗ ದುರ್ವಿನಿಯೋಗ. 76. ವೈಫಲ್ಯ ಸಾಫಲ್ಯ, ವೈಫಲ್ಯ ಸಾಫಲ್ಯ. 77. ವಿಧೇಯ ಅವಿಧೇಯ, ವಿಧೇಯ ಅವಿಧೇಯ. ಭಾಜ್ಯ ಅವಿಭಾಜ್ಯ. 78. ಭಾಜ್ಯ ಅವಿಭಾಜ್ಯ. 79. ರಾಗ ವಿರಾಗ, ರಾಗ ವಿರಾಗ. 80. ರಕ್ಷಿಸು ಭಕ್ಷಿಸು, ರಕ್ಷಿಸು ಭಕ್ಷಿಸು.
81 ರಮ್ಯ ಭಯಂಕರ, ರಮ್ಯ ಭಯಂಕರ. 82 ಹೊಗಳು ತೆಗಳು, ಹೊಗಳು ತೆಗಳು. 83 ತಿರುಕ ಧನಿಕ, ತಿರುಕ ಧನಿಕ. 84 ಲೇಪ ನಿರ್ಲೇಪ, ಲೇಪ ನಿರ್ಲೇಪ. 85 ವಿಘ್ನ ನಿರ್ವಿಘ್ನ, ವಿಘ್ನ ನಿರ್ವಿಘ್ನ. 86 ಹಿಗ್ಗು ಕುಗ್ಗು, ಹಿಗ್ಗು ಕುಗ್ಗು. 87 ರೋಗ ನಿರೋಗ, ರೋಗ ನಿರೋಗ. 88 ಬಾಲ್ಯ ಮುಪ್ಪು, ಬಾಲ್ಯ ಮುಪ್ಪು. 89 ಖಂಡ ಅಖಂಡ, ಖಂಡ ಅಖಂಡ. 90 ಜಾಣ ಮೂರ್ಖ, ಜಾಣ ಮೂರ್ಖ. 91 ಸ್ವರ ಅಪಸ್ವರ, ಸ್ವರ ಅಪಸ್ವರ. 92 ಸ್ವಸ್ಥ ಅಸ್ವಸ್ಥ, ಸ್ವಸ್ಥ ಅಸ್ವಸ್ಥ. 93 ಸಮ ಅಸಮ, ಸಮ ಅಸಮ. 94 ಗತಿ ದುರ್ಗತಿ, ಗತಿ ದುರ್ಗತಿ. 95 ಭಯ ನಿರ್ಭಯ, ಭಯ ನಿರ್ಭಯ. 96 ಪರಿಚಿತ ಅಪರಿಚಿತ, ಪರಿಚಿತ ಅಪರಿಚಿತ. 97 ಅಂಕುಶ ನಿರಂಕುಶ, ಅಂಕುಶ ನಿರಂಕುಶ. 98 ಇಹಲೋಕ ಪರಲೋಕ, ಇಹಲೋಕ ಪರಲೋಕ. 99 ಸಹಜ ಅಸಹಜ, ಸಹಜ ಅಸಹಜ. 100 ಪಾಪ ಪುಣ್ಯ, ಪಾಪ ಪುಣ್ಯ. Thank you.